ಅಷ್ಟೆ.
ಈಗ ಒಂದು ಸೀಕ್ರೆಟ್ ರಿವೀಲ್ ಮಾಡಿ ಹಾಗಾದ್ರೆ.
ಹೇಳಿ.
ಈಗಿನ ಟ್ರೆಂಡಿನ ಜನ ಯಾವ ಥರ ಕಥೆ ಇಷ್ಟಪಡ್ತಾರೆ?
ಒಂದು ಹುಡುಗ, ಇಬ್ರು ಹುಡುಗಿರು, ಇದು ಕಾಮನ್ ಆಗೋಗ್ಬಿಟ್ಟಿದೆ.
ಓ, ಹೌದಾ?
ಅಂದರೆ ಹೀರೋ ಒಬ್ಬ ಇದ್ರೆ ಇಬ್ರು ಹೀರೋಯಿನ್ ಇದ್ದೇ ಇರ್ತಾರೆ.
ಓ,
ಸೊ ಆಲ್ವೇಸ್ ವೀಕ್ಷಕರಲ್ಲಿ ಏನು ಕುತೂಹಲ ಅಂದರೆ, ಈಗ ಈ ಹುಡುಗ ಇವಳು ಪಾಲಾಗ್ತಾನ, ಇವಳು ಪಾಲಾಗ್ತಾನ ಅಂತ.
ಅದ್ಯಾಕೆ ಹಿಂಗೆ ಉಲ್ಟಾ ಆಗಬಾರದು?
I would love to do it actually. <laughs> I would love to do it, one girl and two boys. But ನಾವು ಕೆಲವು ಲಿಮಿಟೇಷನ್ಸಲ್ಲಿ ಕೆಲಸ ಮಾಡ್ತಿರೋದ್ರಿಂದ ಅವ್ರು ಏನು ಹೆಚ್ಚು ಕೇಳ್ತಾರೋ ನಾವು ಅದನ್ನು ಪ್ರೊವೈಡ್ ಮಾಡ್ತಾ ಇರ್ತೀವಿ.
ಈ ಟ್ರೆಂಡ್ ಚೇಂಜ್ ಆಗ್ತಾ ಇರತ್ತಾ?
ಖಂಡಿತ ಖಂಡಿತ ಆಗತ್ತೆ.
ಅಂದ್ರೆ ಎಷ್ಟು ಟೈಮ್ ತಗೊಳುತ್ತೆ?
ತುಂಬ ಟೈಮ್ ತೊಗೊಳುತ್ತೆ, ಒಂದು 10-10 ವರ್ಷ ಸ್ಪಾನ್ ಆಗಿಬಿಡುತ್ತೆ. ಯಾಕಂದರೆ ಈಗ ನೀವು ನೋಡಿ, ಲೇಡಿ ವಿಲನ್ ಅನ್ನೋದು ಇಂಟ್ರೊಡ್ಯೂಸ್ ಮಾಡಿದ್ಮೇಲೆ ಇನ್ನೂ ಲೇಡಿ ವಿಲನ್ಗಳು ನಿಮ್ಗೆ ಎಲ್ಲ ಧಾರಾವಾಹಿಯಲ್ಲೂ ಸಿಕ್ಕೇ ಸಿಗ್ತಾರೆ. ಸೊ ಅದು ಸ್ವಲ್ಪ ಕ್ರಮೇಣ ಕಡಿಮೆ ಆಗ್ತಾ ಇದೆ. You have now young men becoming villains ಸೀರಿಯಲ್ಗಳಲ್ಲಿ. ಚಿಕ್ಕ ಚಿಕ್ಕ ಹುಡುಗರೇ ವಿಲನ್ ಆಗ್ತಿದ್ದಾರೆ ಇವಾಗ.
ಹೌದು.
ಸೊ ಆ ಥರದ ಒಂದು ಬದಲಾವಣೆ ಆಗ್ತಿದೆ ಈಗ.
ಇನ್ನೊಂದು ಹೆಣ್ಮಕ್ಳ ಕ್ಯಾರೆಕ್ಟರ್ ನೀವು ಫ್ರೇಮ್ ಮಾಡಿದಾಗ ನಾವು ನೋಡ್ತೀವಿ ಎಕ್ಸ್ಟ್ರೀಮ್ಸ್ ಇರುತ್ತೆ ಎರಡೂ.
ಹ್ಞೂ
ಒಂದು ಫುಲ್ಲಿ ವೈಲೆಂಟು, ಇಲ್ಲ ಫುಲ್ಲಿ ಸೈಲೆಂಟು. ಒಂದು ಆರೋಪ ನಿಮ್ಮ ಮೇಲೆ ಅಂದರೆ ಬ್ಯಾಲೆನ್ಸ್ ಮಾಡಲ್ಲ, ಒಂದು ಫುಲ್ ಎಕ್ಸ್ಟ್ರೀಮ್ಸ್, ಎರಡು ಎಕ್ಸ್ಟ್ರೀಮ್ಸ್ ತೋರಿಸ್ತಾರೆ ಅಂತ.
ನೀವು ನಂಬಲ್ಲ ಭಾವನಾ, ಜನಕ್ಕೆ ಎಕ್ಸ್ಟ್ರಿಮಿಟಿನೇ ಇಷ್ಟ.
ಹಾಂ, ಹೌದಾ?
ನಾನು ಎಷ್ಟೋ ಸಲ ಒಂದು ಅತಿಮಧುರ ಅನುರಾಗ ಅಂತ ಒಂದು ಧಾರಾವಾಹಿ ಮಾಡಿದ್ದೆ, ಆಯಿತಾ.
ಹ್ಞೂ
That was a very very true to reality. ಅಂದರೆ ನಿಮಗೀಗ ನಮ್ಮ ಮೈಸೂರಿನ ಸರಸ್ವತಿಪುರಮಲ್ಲಿ ಎದುರಾ ಬದ್ರಾ ಮನೆಯಲ್ಲಿರುವಂಥ ಹುಡುಗ ಹುಡುಗಿ ನಡುವೆ ಆಗುವಂಥ ಕತೆ.
ಹ್ಞೂ
ಲವ್ ಆಗುತ್ತೆ. ಅವಳಿಗೆ ಯಾಕೆ ಇವನ ಮೇಲೆ ಲವ್ ಅಂತ ಎಲ್ಲರೂ ಯೋಚನೆ ಮಾಡ್ತಾರೆ. ಆದರೆ ಅವ್ನು ಇವಳಿಗೆ ಸಿಗಲ್ಲ, ಅವಳಿಗೆ ಇನ್ಯಾರೋ ಬಂದು ಮದುವೆ ಆಗ್ತಾನೆ. ಆ ಥರದ್ದು ಏನೋ ಒಂದು ಸಿಂಪಲ್ ಕತೆ. ಅಲ್ಲಿ ಯಾವ ವಿಲನ್ನೂ ಇಲ್ಲ, ಏನೂ ಇಲ್ಲ, ಯಾವ ಎಕ್ಸ್ಟ್ರಿಮಿಟಿನೂ ಇಲ್ಲ.
ಹ್ಞೂ
We had a very neutral response for that project. ಅದೇ when we did lady villain, ಒಂದು ಇನ್ಯಾರೋ ಒಂದು ತುಂಬ ಅಮಾಯಕ ಹೆಣ್ಣುಡುಗಿ, ಈ ಲೇಡಿ ಅವಳಿಗೆ ಟಾರ್ಚರ್ ಕೊಡ್, people start watching it like crazy. So ಎಲ್ಲಿವರೆಗೂ ಜನ ಇದನ್ನು ತಗೋತಾರೋ ನಾವು ಅದನ್ನೇ ಕೊಡ್ತೀವಿ ಅವ್ರಿಗೆ.
ಹ್ಞೂ ಹ್ಞೂ
ಅವ್ರು ನಿರಾಕರಿಸ್ಬೇಕಲ್ಲ, ಅವ್ರು ಹೇಳ್ಬೇಕು ನಾವು ಇಂಥದ್ದು ತೊಗೊಳ್ಳಲ್ಲ ಅಂತ.
ಹ್ಞೂ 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 ಹ್ಞೂ
They are so happy, they so happy to watch it. ಅವ್ರಿಗೇನಂದರೆ ಈ ಹುಡುಗಿ ಯಾವಾಗ ರೆಬೆಲ್ ಆಗಿ ಅವಳಿಗೆ ಕೊಡ್ತಾಳೆ ಅನ್ನೋದಕ್ಕೆ ಕಾಯ್ತಾರೆ ಅವರು.
ಹಾಂ, ಅಂದರೆ ಅವ್ರ ಮನಸ್ಸಿನ ಕೆಲವೊಂದು ಅದು ಭಾವನೆಗಳ, ಅಂದರೆ ಲೈಫಲ್ಲಿ they are struggling, ಇದರಿಂದ ನಮ್ಮನ್ನು ಯಾರಾದರೂ ಒಬ್ಬರು ಆಚೆ ತರಬೇಕು ಅಥವಾ ನಾವೇ ಆಚೆ ಬರಬೇಕು, ಅದು ಈ ಸೀರಿಯಲ್ಗಳ ಮೂಲಕ.
ನಿಮ್ಗೆ ಗೊತ್ತಾಯ್ತದು? Maybe yes yes yes, correct correct, yes, exactly. ಅವರ ಬದುಕಿನಲ್ಲಿ ಆಗ್ತಿರುವಂಥ ಚಾಲೆಂಜಸ್ ಇರ್ಬೋದು, ಫ್ರಸ್ಟ್ರೇಷನ್ಸ್ ಇರ್ಬೋದು, ಎಲ್ಲವನ್ನೂ ಅಲ್ಲಿ ತೆರೆ ಮೇಲೆ ನೋಡಿದಾಗ ಇದು ನನ್ನ ಕತೆ ಅನಿಸ್ತಾ ಇರುತ್ತೆ ಅವ್ರಿಗೆ.
ಹ್ಞೂ
So maybe that's why they like it and they want that girl ಯಾರು ಅಷ್ಟು ಶೋಷಣೆಗೆ ಒಳಗಾಗ್ತಿರ್ತಾಳೋ ಅವಳು ರೆಬೆಲ್ ಆಗಲಿ ಅಂತ ಕಾಯ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ನಾವೇನು ಮಾಡ್ತೀವಿ ಭಾವನಾ, 1ನೇ ಎಪಿಸೋಡಿಂದ 800ನೇ ಎಪಿಸೋಡ್ವರೆಗೂ ಅವಳನ್ನ ರೆಬೆಲ್ ಮಾಡಿಸಲ್ಲ ನಾನು.
ಜನ ದಿನ ಕಾಯ್ಬೇಕಲ್ಲ ಅವಳು ಯಾವಾಗ ರೆಬಲ್ ಆಗ್ತಾಳೆ ಅಂತ. ಸೊ ಇನ್ನೇನು ಜನ ಬಿಟ್ಟರು, ಇನ್ನು ಆಸಕ್ತಿ ಹೊಟ್ಟೋಗ್ತಾ ಇದೆ ಅಂದಾಗ ತಿರುಗ್ಸೋದು ಅವ್ರನ್ನ.
ಇವಾಗ ನಿಮ್ಮ ಮೇಲಂತೂ ಜನ ನಿಮ್ಮ ಬಗ್ಗೆ ಕೇಳ್ತಾನೆ ಇದ್ದಾರೆ ಪ್ರಶ್ನೆ, ಅಂದರೆ ಕರ್ಣ ಮತ್ತೆ ನಿಧಿ ಮತ್ತೆ ಯಾಕೆ ಕಷ್ಟ ಕೊಡ್ತಾ ಇದ್ದೀರಾ ಅಂತ.
ನೋಡಿ, ಇವಾಗ ಜನಕ್ಕೆ ಅದು ಇಷ್ಟ ಆಗ್ತಾ ಇಲ್ಲ, ಆದರೆ ನೋಡ್ತಾ ಇದ್ದಾರೆ. ನನ್ನನ್ನು ಬೈಕೊಳಕ್ಕಾರು ನೋಡ್ತಿದ್ದಾರೆ, ಧಾರಾವಾಹಿ ಮಾಡೋರ್ನ, ವಾಹಿನಿನ ಎಲ್ಲರನ್ನೂ ಬೈತಿದ್ದಾರೆ ಅವರು. But that's okay, they are watching it, no? So
ನಾನು ಅದೇ ಈ ಅಗೇನ್ ದೀಪಾವಳಿ ಸೆಲೆಬ್ರೇಷನ್ ಟೈಮಿಗೆ ಬರೋವಾಗ ನಿತ್ಯ ಮದುವೆ ಕರ್ಣನ್ ಜೊತೆ ಅನ್ನೋದು ಟ್ರೇಲರ್ ಓಡ್ತಾ ಇತ್ತು, ಪ್ರೊಮೋ ಓಡ್ತಾ ಇತ್ತು.
yes, ಹೌದು
ಎಷ್ಟು ಕಮೆಂಟ್ಸ್ ಇದ್ವು ಅದರಲ್ಲಿ, ಅಂದರೆ ಯಾಕೆ ಬೇರೆ ಮಾಡ್ತಾ ಇದ್ದೀರಾ, ನಿತ್ಯ ನೀನು ಯಾಕೆ ಹಾಳು ಮಾಡ್ತಿದ್ಯಾ, ಹಾಗೆ ಹೀಗೆ ಅಂತ.
ಹೌದೌದು ಹೌದು ಹೌದು ಹೌದೌದು.
ಹೌದೇ ಕನೆಕ್ಟ್ ಅನ್ನೋದು ಅರ್ಥ ಆಗತ್ತೆ.
ತುಂಬ ತುಂಬ ನಾವು ತುಮಕೂರಲ್ಲಿ ಒಂದು ಈವೆಂಟ್ ಮಾಡಿದ್ವಿ, ನೀವು ನಂಬಲ್ಲ, ಅಲ್ಲಿ ಲೇಡೀಸು ಕಾರ್ಯಕ್ರಮ ಮುಂದುವರ್ಸೋಕ್ಕೆ ಬಿಡ್ತಲ್ಲ, ಅವ್ರ ಹತ್ರ ಅಷ್ಟು ಪ್ರಶ್ನೆ ಇದೆ, ಇದ್ಯಾಕೆ ಹಂಗೆ ಮಾಡಿದ್ರಿ, ಇದ್ಯಾಕೆ ಹಿಂಗೆ ಮಾಡಿದ್ರಿ, ಆ ಪಾತ್ರಧಾರಿಗಳನ್ನ ಬೇರೆ ಹಿಡ್ಕೊಂಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಅದರಲ್ಲೂ ಆ ನಿತ್ಯನ ಇಷ್ಟಪಡೋವಂಥ ಹುಡುಗ ಓಡೋಗ್ಬಿಟ್ಟಿದ್ದಾನೆ ಅಂತ ಆಗಿರುತ್ತಲ್ಲ, ಅವನ್ನಂತೂ ಒಂದು ಅಟ್ಯಾಕ್ ಮಾಡಿದ್ರೆ ಹುಡುಗ ಅವ್ನು ನಾನೆಲ್ಲ ಅವ್ರು ಹೇಳ್ದಂಗೆ ನಾನು ಮಾಡಿದ್ದೀನಿ, ನಾನು ಬಿಟ್ಬಿಡಿ, ಅಷ್ಟು ಕನೆಕ್ಟ್ ಆಗ್ತಾರೆ, that's the beauty.
So ಎಂಟರ್ಟೈನ್ಮೆಂಟಿಗೆ ಶಕ್ತಿ ಇದೆ. ಆಮೇಲೆ ನಾನು I am curious, ಈ social media comments ಅಥವಾ ಜನರ ಥಾಟು ಏನು ಏನು ಅವ್ರು ಎಕ್ಸ್ಪ್ರೆಸ್ ಮಾಡ್ತಾರೆ ಅದ್ರ ಮೇಲೆ ಸ್ಟೋರೀಸ್ ಚೇಂಜ್ ಆಗುತ್ತಾ? ನೀವು ಸೇರಿದಂತೆ ಬೇರೆ ನಿರ್ದೇಶಕರ ಬಗ್ಗೆನೂ ಕೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ ಇಲ್ಲ, ಅಂದರೆ ಒಂದು ಲೆವೆಲ್ಗೆ ಖಂಡಿತ ಅದನ್ನು ಕನ್ಸಿಡರ್ ಮಾಡೋ ಹಂಗೆ ಆಗುತ್ತೆ. Because ಅತ್ಯಂತ ಕಮೆಂಟ್ಸ್ ಒಂದೇ ಥರ ಬಂದಾಗ, oh this is what they want ಅಂತ ಗೊತ್ತಾಗತ್ತೆ ನಮಗೆ. ಇನ್ನು ಕೆಲವು ಸಲ ಓಕೆ, ಅಂದರೆ ಕತೆ ಹೇಗೆ ಹೋಗಬೇಕೋ ಹಾಗೆ ಹೋಗಲಿ ಅಂತ ಬಿಡೋದಾಗತ್ತೆ. ಬಟ್ ಈಗ ನೀವು ಹೇಳಿದ್ರಲ್ಲ, ಈಗ ನಿತ್ಯ ನಿಧಿ ಕರ್ಣನ್ ಮದುವೆ ವಿಚಾರ ಬಂದಾಗ ನಾವು ಸ್ವಲ್ಪ ವಿವೇಶೇಕಿ, ಅಂದರೆ ಓ ಇದೇನು ಸರಿನಾ ಅಲ್ವಾ, ಸರಿನಾ ಅಲ್ವಾ, because comments were so strong, ನಾವು ಅದಕ್ಕೆ ರಿಯಾಕ್ಟ್ ಮಾಡೋ ಹಂಗೆ ಆಯಿತು.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ತಕ್ಕಾಗ ಅಲ್ಲಿ ಇಲ್ಲಿ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಟ್ವೀಕ್ಗಳು ಕೊಟ್ಟು ಜನಕ್ಕೊಂದು ಆಶ್ವಾಸನೆ ಕೊಟ್ವಿ, ಇಲ್ಲ ಇಲ್ಲ ವೆಯ್ಟ್ ಮಾಡಿ, ಇದೇನೋ ಬೇರೇನೋ ಆಗೋದಿದೆ, ವೆಯ್ಟ್,
ಹುಷಾರು ಹುಷಾರು, ಸಮಾಧಾನ ಸಮಾಧಾನ.
ಸಮಾಧಾನ. So we do that, we do that.
ಹೆಂಗಿರುತ್ತೆ ಈ ಸೀರಿಯಲ್ TRP ಮತ್ತು ಜನರ ಭಾವನೆಗಳು, ಈ ಚಾಲೆಂಜಸ್ ಹೇಗಿರುತ್ತೆ? ಆಮೇಲೆ ಎಂಡ್ ಆಫ್ the day ನೀವು you are a human being, ಮನುಷ್ಯರು ನೀವು, ನಿಮಗೂ ಅದರ ಇಂಪ್ಯಾಕ್ಟ್ ಆಗ್ತಿರುತ್ತೆ. ಯಾರೋ ಬಂದು ಏನೋ ಮಾತಾಡ್ತಾರೆ, ಆ ಸೀರಿಯಲ್ ಜೊತೆಗೆ ಹೆಂಗೆ ಕನೆಕ್ಟೆಡ್ ಇರ್ತಾರೆ ಅಂದರೆ ನಿಮ್ಮನ್ನೇ ತಪ್ಪಿತಸ್ಥ ಮಾಡ್ತಾರೆ. ಹೆಂಗಿರುತ್ತೆ ಆ ಚಾಲೆಂಜಸ್ಸು ಒಬ್ಬ ನಿರ್ದೇಶಕಿಯಾಗಿ, ಒಬ್ಬ ನಿರ್ಮಾಪಕಿಯಾಗಿ?
ನಿರ್ದೇಶಕಿಯಾಗಿ ಬೇರೆ ಅಪ್ರೋಚ್ ಆಗುತ್ತೆ, ನಿರ್ಮಾಪಕಿಯಾಗಿ ಬೇರೆ ಅಪ್ರೋಚ್ ಆಗುತ್ತೆ Bhavana.
ಓಕೆ, ಹೆಂಗದು?
Because here one is creativity, one is business.
Okay.
So ನಾವು ಕ್ರಿಯಾತ್ಮಕವಾಗಿ ಯೋಚನೆ ಮಾಡಿಕೊಂಡಾಗ ಖಂಡಿತ ನಾವು ಜನದ ಭಾವನೆಗಳಿಗೆ ಒತ್ತು ಜಾಸ್ತಿ ಕೊಡ್ತೀವಿ.
If I am talking as a producer, TRPಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತೀನಿ ನಾನು.
ಹ್ಮ್ ಹ್ಮ್
because ನನಗೆ ಹಣ ಮಾಡೋದು ಮುಖ್ಯ ಅಲ್ವಾ?
ಹ್ಮ್
ಸೊ ಎಲ್ಲವನ್ನೂ ನಾವು ಆ ಥರ ಭಾವನಾತ್ಮಕವಾಗೇ ನೋಡ್ಕೊಂಡು ಅದಕ್ಕೇನು ಬೇಕೋ ತಿರುವು ಕೊಡೋಕ್ಕಾಗಲ್ಲ.
ಹ್ಮ್
It is also research team, it is also our ratings. ನಾವೇನು ಮಾತಾಡ್ತೀವಿ ವಾರ ವಾರ, ಏನು ಮೀಟಿಂಗ್ಸ್ ಆಗುತ್ತೆ, ಏನು ನಮ್ಗೆ ಇನ್ಪುಟ್ಸ್ ಬರುತ್ತೆ, ಇಂಥದ್ರ ಮೇಲೆ ಹೋಗಬೇಕು, ಇಂಥ ಕತೆ, ಇಂಥ ಕ್ಯಾರೆಕ್ಟರ್ ಮೇಲೆ ಹೋಗಬೇಕು ಅಂದಾಗ ಖಂಡಿತ ನಾವು ಅದ್ರ ಕಡೆ ಕೆಲಸ ಮಾಡಲೇಬೇಕಾಗತ್ತೆ.
ಹ್ಮ್ ಹ್ಮ್
ಪ್ಯಾರ್ಲಲಿ ಜನರ ಭಾವನೆಗಳು, ಜನರಿಗೆ ಏನಿಷ್ಟ ಅದನ್ನು ಕೊಟ್ಟು ಬ್ಲೆಂಡ್ ಮಾಡ್ಕೊಂಡು ಹೋಗ್ತಿರ್ತೀವಿ, which is a little challenging.
Hmm.
But ಖಂಡಿತ ನಮ್ಮ ಒತ್ತು ಆ್ಯಸ್ ಅ producer ನಾನು ಏನು ನಮಗೆ ನಂಬರ್ಸ್ ಬರೋದಕ್ಕೆ ಏನು ನಾವಲ್ಲಿ ಯಾವ ಥರ ಟ್ವೀಕ್ ಮಾಡಿದ್ರೆ ಬೆಟರು, ಏನು ಮಾಡಬೇಕು, ಅದ್ರ ಕಡೆನೇ ಹೆಚ್ಚು ಜಾಸ್ತಿ ಇಂಪಾರ್ಟೆನ್ಸ್ ಕೊಡೋದು.
ಇನ್ನೊಂದು ಕ್ಯೂರಿಯಸ್ ಕ್ವೆಶ್ಚನ್ನು, ಬೇರೆ ವಾಹಿನಿಯಲ್ಲಿ ಬರ್ತಾ ಇರೋ ಸೀರಿಯಲ್ ಮತ್ತು ನೀವು ಪ್ರೊಡ್ಯೂಸ್ ಮಾಡ್ತಾ ಇರೋ, ಡೈರೆಕ್ಟ್ ಮಾಡ್ತಾ ಇರೋ ಸೀರಿಯಲ್ ಎರಡರದ್ದು ನೀವು ಅಕ್ಕಪಕ್ಕ ಒಂಥರ ಕಾಂಪಿಟೇಷನ್ ಇರುತ್ತಾ? ಅವ್ರದ್ರಲ್ಲಿ ಅದು ಕ್ಲಿಕ್ ಆಯಿತು, I should do something, ಹಾಗೇನಾದರೂ ಮಾಡಬೇಕು, ಹಿಂಗೇನಾದರೂ ಆಲೋಚನೆಗಳಿರುತ್ತಾ? ಅಥವಾ ರಿಸರ್ಚ್ ಟೀಮ್ ಹಂಗಿದ್ದೇನಾದರೂ ಅದ್ರ ಮೇಲೆ ವರ್ಕ್ ಮಾಡುತ್ತಾ?
ಖಂಡಿತ ಕಾಂಪಿಟೇಷನ್ನ ನಾವು ಗಮನಿಸಲೇಬೇಕಾಗತ್ತಲ್ವ?
ಹ್ಞೂ ಹ್ಞೂ
ಸೊ ಗಮನಿಸಿದಾಗ ಎಲ್ಲವನ್ನೂ ತೊಗೊಳಕ್ಕಾಗಲ್ಲ.
ಹ್ಞೂ
ಯಾವುದೋ ಕೆಲವು ಅಂಶಗಳು, ಓ ಅವ್ರದ್ರಲ್ಲಿ ಅದು ಪೀಕಿಗೆ ಹೋಗ್ತಿದೆ ಅಂದರೆ ನಾವಿಲ್ಲೇನೋ ಒಂದು ಬೇರೆ ಥರ ಮಾಡಬೇಕಾಗತ್ತೆ ಅಂತ ಖಂಡಿತ ಅದ್ರ ಮೇಲೆ ಕೆಲಸ ಆಗತ್ತೆ, ಲರ್ನಿಂಗ್ ಆಗುತ್ತೆ.
ಒಂದು ಲರ್ನಿಂಗ್ ಆಗತ್ತೆ.
ಎಸ್.
ಯಾವಾಗ Shruti Naidu ಅವರಿಗೆ ತುಂಬ ಸ್ಟ್ರೆಸ್ಫುಲ್ ಅನಿಸಿದ್ದು ಲೈಫಲ್ಲಿ?
ನನ್ನ ದಿನ ಸ್ಟ್ರೆಸ್ಫುಲ್ ಆಗಿರುತ್ತೆ. ನೀವು ನನ್ನ ನೋಡ್ಬೇಕು ಬೆಳಗ್ಗೆ ಎದ್ದರೆ, forever I am stressed.
<laughs> ಹಾಂ.
But ಏನಂದರೆ ಒಂದು ಓಟ ಇದೆಯಲ್ಲ, ನನಗೆ ಆ ಓಟ ನಿಲ್ಸೋಕ್ಕೆ ಇಷ್ಟ ಇಲ್ಲ.
ಹ್ಞೂ ಹ್ಞೂ
ಏನೋ ಅಂದ್ಕೊಂಡು ಓಡ್ತಾ ಇದ್ದೀನಲ್ಲ, ಅದು ಎಲ್ಲಿಗೆ ಓಡ್ತಿದ್ದೀನೋ ಗೊತ್ತಿಲ್ಲ, ಬಟ್ ಏನೋ ಒಂದು ಓಟ ಇದೆಯಲ್ಲ, that gives lot of energy, lot of happiness. ಅದನ್ನು ನಿಲ್ಸೋಕ್ಕೆ ನಾನು ಇಷ್ಟಪಡ್ತಿಲ್ಲ.
ಹ್ಞೂ
ಸೊ ಏನೇ ನನ್ನ ಈಗ ನನಗೆ ಫಸ್ಟ್ ಕನ್ನಡದ ವೆಬ್ ಸೀರೀಸ್ ಮಾಡಿ ಅಂದಾಗ ಅವ್ರು ಕೊಡೋ ಹಣ ಆಗಲಿ ಅಥವಾ ಅದು ಹೇಗೆ ರೀಚ್ ಆಗ್ಬೋದು ಅದೆಲ್ಲ secondary. I was so happy, I was so excited.
ಹ್ಞೂ
Okay, ನನಗೆ ಆಪರ್ಚುನಿಟಿ ಸಿಕ್ತಲ್ಲ, ತುಂಬ ಚೆನ್ನಾಗಿ ಮಾಡಬೇಕೀಗ. ಸೊ ಇವತ್ತಿಗೂ ಹಿಂದಿ ಇಂಡಸ್ಟ್ರಿ ಇರ್ಬೋದು, ತೆಲುಗು ಇಂಡಸ್ಟ್ರಿ ಇರ್ಬೋದು. ಈಗ ನಮಗೆ ತೆಲುಗುಲಿ ಅಯ್ಯನ ಮನೆ ಬಂದಿದ್ದಕ್ಕೆ ಆಹಾದವ್ರು ಕರೆದು ನನಗೆ ಇನ್ನೊಂದು ವೆಬ್ ಸೀರೀಸ್ ಕೊಟ್ಟಿದ್ದಾರೆ, Telugu web series.
ಹ್ಞೂ. ಓ ವಾವ್. ಹ್ಞೂ
So again ನಾವು I am running towards that. ಅಲ್ಲೇನೋ ಒಂದು ಬೇರೆ ಮಾಡಬೇಕು, ಅಲ್ಲಿಂದ ನೆಟ್ಫ್ಲಿಕ್ಸ್ಗೆ ಹೋಗಬೇಕು.
ಹ್ಞೂ
So that rush what I have, of course ತುಂಬ ಸ್ಟ್ರೆಸ್ಫುಲ್ ಅದು, ತುಂಬ ಸ್ಟ್ರೆಸ್ಫುಲ್.
ಹ್ಞೂ
Because ಏನೇನೋ ಬೇರೆ ಬೇರೆ ಥರದ ವಾತಾವರಣಗಳಿಗೆ, ಚಾಲೆಂಜಸ್ಗಳಿಗೆ ನಮ್ಮನ್ನು ನಾವು ಒಡ್ಗೋತಾ ಇರ್ತೀವಿ.
ಹ್ಞೂ.
So it is stressful, but I love that stress. ನನಗೆ ಅದು ಬಿಡೋಕ್ಕೆ ಇಷ್ಟ ಇಲ್ಲ.
ಓ, ಗುಡ್. ಹ್ಞೂ.